ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ನಮ್ಮ ಡ್ರಗ್ ಹೌಸ್ ಅಂದರೆ ನಮ್ಮ ಅಡುಗೆ ಮನೆ. ಅಡುಗೆ ಮನೆಗೆ ಹೋದಾಗ ಅಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಅರಿಶಿನ ಎಲ್ಲ ಇರ್ತದೆ. ಇದೇ ನಮ್ಮ ಡ್ರಗ್ ಹೌಸ್. ಈ ಡ್ರಗ್ ಹೌಸಲ್ಲಿ ಪ್ರತಿನಿತ್ಯ ಇರುವಂತಹ ವಸ್ತು ಅಂದರೆ ಗಾರ್ಲಿಕ್ ಆರ್ ಬೆಳ್ಳುಳ್ಳಿ. ಇದು ಬೆಳ್ಳುಳ್ಳಿ ನಾನಾ ರೀತಿಯ ಕಾಯಿಲೆಗಳಿಗೆ ಔಷಧಿ ಆಗುತ್ತೆ, ನಾನಾ ರೀತಿ ಕಾಯಿಲೆಗಳಿಗೆ. ಅದೇ ಇಂಗ್ರೀಡಿಯೆಂಟ್ಸು ಬೇರೆ ಬೇರೆ ಇದಕ್ಕೆ ಹಾಕಬೇಕಾಗುತ್ತೆ. ಇದರಲ್ಲಿ ಪೇಯ್ನ್ ಕಿಲ್ಲರು ಇದೆ, ದೊಡ್ಡ ದೊಡ್ಡ ಕಾಯಿಲೆಗಳು ವಾಸಿ ಮಾಡೋ ಶಕ್ತಿ ಇದಕ್ಕಿದೆ. ಅದೇನೋ ಬಿ ಪಿ, ಶುಗರು ಅಂತಾರಲ್ಲ, ಎಲ್ಲಕ್ಕೂ ಇದೇ ಆಗುತ್ತೆ. ಒಂದಲ್ಲ ಎರಡಲ್ಲ, ಅನೇಕ ಅನೇಕ ಕಾಯಿಲೆಗಳನ್ನು ನಿವಾರಣೆ ಮಾಡೋ ಶಕ್ತಿ ಈ ಒಂದು ಬೆಳ್ಳುಳ್ಳಿಗಿದೆ. ಇದರಲ್ಲಿ ಮುಖ್ಯವಾಗಿ ಈ ಕಿವಿಯಲ್ಲಿ ಅನೇಕ ರೀತಿಯ ಶಬ್ದಗಳು ಬರ್ತಾ ಇರ್ತದೆ. ಆ ಶಬ್ದಗಳು ಬಂದಾಗ ಮತ್ತು ಶಬ್ದಗಳಲ್ಲದೇ ಕಿವಿ ನೋವು ಬರ್ತದೆ, ಹೆವಿ ನೋವು ಬರ್ತದೆ, ತಡೆಯೋಕ್ಕಾಗಲ್ಲ. ಆಗ ಆಸ್ಪತ್ರೆಗೆ ಹೋಗಿ ಅದು ಇದು ಮಾಡಿ ಇನ್ನೊಂದು ಮತ್ತೊಂದು ಮಾಡಿ ಸ್ವಲ್ಪ ಇದಾಗುತ್ತೆ. ಆದರೆ ತಕ್ಷಣ ನಮ್ಮ ಮನೆಯಲ್ಲಿರುವಂತಹ ಈ ಒಂದು ಬೆಳ್ಳುಳ್ಳಿ ಮತ್ತು ಕೊಬ್ಬರಿ ಎಣ್ಣೆ ಆಗಲಿ ಅಥವಾ ಎಳ್ಳೆಣ್ಣೆ ಆಗಲಿ ಯಾವುದೋ ಒಂದು ತಕ್ಷಣ ಒಂದು ಎರಡು ಮೂರು ಚಮಚ ಹಾಕಿ, ಇದೊಂದು ಎರಡು ಮೂರು ಚಮಚ ಬೆಳ್ಳುಳ್ಳಿಯನ್ನು ಒಟ್ಟು ಬಿಡಿಸಿ ಹಾಕಿ ಚೆನ್ನಾಗಿ ಅದನ್ನು ಕಾಯಿಸಬೇಕು. ಕಾಯಿಸಿ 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 ಅದು ಫುಲ್ಲು ಕಪ್ಪಗಾದ ಮೇಲೆ ಅದನ್ನು ಬೆಳ್ಳುಳ್ಳಿ ತೆಗೆದು ಆಚೆ ಬಿಸಾಕಿ ಈ ಒಂದು ಎಣ್ಣೆನ ಉಗುರು ಬೆಚ್ಚಿದ್ದಾಗ ಕಿವಿಗೆ ಒಂದು ಎರಡು ಮೂರು ಡ್ರಾಪ್ ಹಾಕ್ಕೊಂಡು ಹಂಗೆ ಇತ್ತು, ಮತ್ತು ಈ ಕಡೆ ಕಿವಿಗೆ ಹಾಕಂಗೆ ಈ ಥರ ಮಾಡ್ತಾ ಬಂದರೆ ಜಸ್ಟ್ ವಿತಿನ್ ಇದರಲ್ಲೇ ರಿಲೀಫ್ ಆಗ್ತದೆ, ಆ ನೋವು ಹೋಗುತ್ತೆ. ಅಷ್ಟು ಶಕ್ತಿ ಈ ಬೆಳ್ಳುಳ್ಳಿಗಿದೆ ಸ್ನೇಹಿತರೆ. ಅದನ್ನು ಬಿಟ್ಟು ನಾವು ಮನೆಯಲ್ಲಿರುವಂತಹ ಔಷಧಿ ಬಿಟ್ಟು ಎಲ್ಲೋ ಹೋಗಿ ಔಷಧಿ ಎತ್ಕೊಂಡು ಇನ್ನೂ ಬೇರೆ ಬೇರೆ ಕಡೆ ಪರ್ ಮಾಡ್ಕೊಂತ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮಕ್ಕಳು ಪ್ರತಿಯೊಬ್ಬರಿಗೂ ನಮಸ್ಕಾರ ಸ್ನೇಹಿತರೆ.